ಲೇ ದೋಸ್ತ, ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಮೂರಡಿಯೇ ಕಾಯಂ ಜಾಗ. ನಾಳೆಯ ನಂಬಿಕೆ ಬೇಡ, ಹಿಂದೆ ಸ್ವರ್ಗವು ನೋಡ. ಏ ನಾಳೆಯ ನಂಬಿಕೆ ಬೇಡ, ಹಿಂದೆ ಸ್ವರ್ಗವು ನೋಡ.
ಯಾವನ್ಲೇವ ಪಿಕ್ಚರ್ನ ಹಾಡು ಹೇಳ್ದಂಗೆ ಹೇಳ್ತೀಯಲ್ಲೇ, ಅವ್ರ ಲೆಕ್ಕಕ್ಕೆ ಹೋಗ್ಬೇಡ, ನಮ್ಮ ಸ್ಟೈಲಾಗ ಹೇಳ್ಬೇಕಲ್ಲೇ.
ನಿನ್ ಸ್ಟೈಲ್ನಾಗ ಹೇಳ ದೋಸ್ತ ನೋಡೋಣ.
ವಯಸ್ಸು ಇದ್ದಾಗ ಅನುಭವಿಸಬೇಕು ಮಗ, ವಯಸ್ಸಾದ್ಮೇಲೆ ಅನುಭವಿಸಕ್ಕಾಗಲ್ಲ ಮಗ.
ನೀನು ಹಿಂಗ ಹೇಳ್ತಾ ಹೋಗು ಮಗ, ಊರಾಗ ಜನ ಓಡಾಡ್ಸಿ ಹೊಡಿತಾರಾಗ.
ಜನ ಯಾಕ ಹೊಡಿತಾರ ಮಗ ನಂಗ, ಊರಾಗ ಇಟ್ಟಾರ ಅವರ ಒಂದ.
ಅಲ್ಲಲ್ಲಿ ಊರಾಗ ಒಂದ್ ಇಟ್ಟಾರ ಇಟ್ಟಾರ ಅಂತಿ, ನೀನೇನ ಹಣಿಕ್ ನೋಡಕ್ ಹೋಗಿದ್ದೇನ ಮಗನ ನೀನ?
ಆಹಾ, ನನ್ನ ಲವ್ವರ್ ಬಂದದ್ಲ ಪಂಚಮಿ ಹಬ್ಬಕ್ಕ. ಜೋಕಾಲಿಯಾಗ ದೂಕಿದ್ಯಾ ದೂಕಿದ್ಯಾ, ಭಾರಿ ದೂಕಿ ಬಿಟ್ನಪ್ಪ ಜೋಕಾಲಿನ. ತು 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 ತು. ನಮ್ಮ ಮಂಜು ದೋಸ್ತ ಎಲ್ಲಿ ಹೋಗಿದ್ದಾನೆ? ಅವನ್ ಲವರ್ ಬಂದಾಳ. ಇವ್ರು ಹುಡ್ಕದ್ರಾಗ ಸಾಕಾಗತ್ ನೋಡಿ. ಎಲ್ಲಾರು ಕೂಡಿ ಎಲ್ಲಿ ಹೋಗ್ಬಿಟ್ಟಾರಪ್ಪ ನಮ್ಮ ದೋಸ್ತರ ಕಾಣವಲ್ರಿ. ಹುಡ್ಕೊಂಬರಕ್ ಹೋಗ್ಬೇಕೀಗ. ಹೋ, ವಿಷಯ ಮುಟ್ಟಿಸ್ಬೇಕಾಗೈತಿ ಈಗ. ದೋಸ್ತ, ನಮ್ಮ ದೋಸ್ತರು ಇಬ್ರಾರೆ ಎತ್ತಾರ ಹೋದ್ರೆ ನೋಡಿ.
ದೋಸ್ತ, ಅವ್ರು ಉಡಾಡ್ರೆ, ಅವ್ರು ಎಲ್ಲ ತಡಕ್ ಹೋದ್ರ.
ಹೌದಾ ದೋಸ್ತ, ದೊಡ್ಡಕ್ ಹೋಗ್ಯಾರ? ಸರಿ ಆಯ್ತು ತಗರ, ಬರ್ತೇನೆ ಹಂಗಾರ.
ಅಲ್ಲಲೇ ದೋಸ್ತ, ನಾನ್ ಯಾಕೆ ಹಣಿಗ್ ನೋಡಕ್ ಹೋಲಿ? ಒಬ್ಬೊಬ್ಬರು ಒಂದೊಂದ್ ಊರಾಗ ಒಂದೊಂದ್ ಮದುವೆಗಾರಪ್ಪ ಅದಕ್ಕೆ ಹೇಳಿದಲ್ಲೇ ನಾನು. ನಾ ಯಾಕೆ ಹಣಿಗ್ ನೋಡಕ್ ಹೋಲಿ?
ಅಲ್ಲಲ್ಲೇ ಮಾರಾಯ, ಮತ್ತೇನು ಒಂದೊಂದ್ ಊರಾಗ ಒಂದೊಂದ್ ಮದ್ವೆ ಆಗ್ಲಂಗೇನ ಹತ್ತತ್ತಕರ ಮದ್ವೆನ? ಲೇ, ಇದು ಎಲ್ಲ ಅವನಿಗೆ ಗೊತ್ತೈತಿ, ಬಾ.
ದೋಸ್ತ, ನಾನು ಅದನ್ನ ಹೇಳಿದ್ದು, ಇದ್ದದ್ದನ್ನ ಅನುಭವಿಸ್ರಿ ಅಂತ ಹೇಳಿ, ಬ್ಯಾರೇದು ಬೇಲಿ ಹಾರಾಕ್ ಹೋಗ್ಬ್ಯಾಡ್ರಿ, ಇದ್ದದ್ದ ಅನುಭವಿಸ್ರಿ ಅಂತ ಹೇಳಿದ್ದು.
ಆ ಹಾ ಹ್ಮ್ ಹ್ಮ್
ತಗ ಒಂದ್ ಹಣ್ಣು ಹರ್ಕೊಡ್ತಾನ ತಿನ್ನ, ನಮ್ದ ತ್ವಾಡ್ತಾನ ತಗ ತಿನ್ನ.
ತಗಾರ್ಯಪ್ಪ ಇವನ್ನ. ಲೇ ದೋಸ್ತ, ಮತ್ತ ನೀ ಯಾಕೆ ಬೇಲಿ ಹಾರಕ್ ಹೋಗಿದ್ದೆ?
ನನ್ನ ಬುಡಕ ಯಾಕೆ ಬರ್ತಿಲ್ಲ?
ಮೊದ್ಲ ನೀ ಜ್ಞಾನಿ ಆಗಲಿ, ನೀನ ಅಜ್ಞಾನಿ. ಜ್ಞಾನಿ ಆಗಕ್ ಹೋಕನ್ ಮಗ ಇವ.
ಲೇ ದೋಸ್ತ, ನಾನು ಅನುಭವಸ್ತದನಿ, ಅದಕ್ಕೆ ಹೇಳಿನಲ್ಲಿ.
ಹಾ ಹ್ಮ್ ಲೇ, ಎಲ್ಲರೂ ಅನುಭವಸ್ತ್ರ ಆದಾಗನ ಜ್ಞಾನಿಗಳಾಗದ. ಬಾ ಹೇಳಕ್ ಬಂದ್ಬಿಟ್ ಮಗ ಇವ. ಹೋಗಂಬ ಹೋಗಂಬ ಹೋಗಂಬ.
ನಡಿ.
ದೋಸ್ತ, ಅಲ್ಲಿ ತೋಟ ಮಠ ಬಿಡಪ್ಪ, ನನ್ನ ಒಂದಿಟ್ಟು ಗಾಡಿ ಮ್ಯಾಗ. ಹಾ, ಅಷ್ಟೇ ನಡಿಪ.
ಲೇ ದೋಸ್ತ, ಏನ್ ಲೇ ದೋಸ್ತ,
ಪಂಚಮಿ ಹಬ್ಬಕ್ಕ ನಿನ್ನ ಹಳೆ ಲವರ್ ಬಂದಾಳಲೇ.
ಹೌದಾ, ಬಂದಾಳ? ದೋಸ್ತ, ಒಂದ ನಿಮಿಷ, ನಮ್ ದೋಸ್ತ್ ಕರಿತಾನ, ಹೋಗಿ ಬರ್ತಾನೆ.
ಲೇ ಲೇ ಲೇ
ಬಾ ಬಾ ಬಾ
ಲೇ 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 ಥೋ ನಾವನ ಇದ ಈಗ ಆಚಾರ ಹೇಳ ಹೋದ್ ನೋಡ್ರಪ್ಪ ಇವ ಮಗ.
ಬಾರ್ಲಿ. ಲೇ ಬಾರ್ಲಿಯಪ್ಪ.
ನಾನು ಹೇಳ್ದಂಗೆ ಹೇಳ್ದವ ಇವ. ಅಲ್ಲೇ ಹಳೆ ಲವರ್ ಪಂಚಮಿ ಹಬ್ಬದ ಕರಿ ಬಂದಾಳ ಅಂತ ಹೋದ. ಅಯ್ಯಯ್ಯಪ್ಪ, ಈ ವಿಷಯದಾಗ ಯಾವ ದೋಸ್ತುಗಳು ಅನ್ನಂಗಿಲ್ಲ ನೋಡಪ್ಪ. ಹೋಗ್ಲಿ ಬಿಡು, ಹಳೆ ಲವರ್ ಬಂದಾಳ ಅಂತ ಹೋಕಾನ್ ಹೋಗ್ಲಿ. ಹೋಗೋದು ಹೋಗ್ಯಾನ್ರಿಯಪ್ಪ ಅವ. ಅವ್ನ ಲವರ್ ಜೊತೆಗೆ ಜೋಕಾಲಿನಾರ ಆಡಿ ಕಳಿಸ್ಲಿ. ನಮ್ಮ ಲವರ್ ಅಂತೂ ಬಂದಿಲ್ಲ ಪಂಚಮಿ ಹಬ್ಬಕ್ಕೆ. ಅವ್ನ ಲವರ್ ಬಂದಾಳ ಆತಾಗ ಅವನಾರ ಮಜಾ ಮಾಡಲಿ. ಹೋ ಬಾರಪ್ಪ ಗೆಳೆಯ, ಹೋ ಬಾ ದೋಸ್ತ. ನಾನು ಆತ ಗಣಪತಿ ಹಬ್ಬಕ್ಕೆ ಏನಾರ ಬಂದ್ರ ನೋಡ್ತಾನೆ.
ಲೇ ದೋಸ್ತ, ನನ್ನ ಲವರ್ ಬಂದದ್ಲ, ಜೋಕಾಲಿ ಆಡಿ ಬಂದೆ.
ಆ ಆ ಹೌದಾ, ನೀ ಜೋಕಾಲಿ ಆಡಿ ಬಂದಾಗ
ಹ್ಞೂ ಲೇ, ಆಡಿ ಬಂದ್ಬಿಟ್ಟೆ ನಾನು.
ಈಗ ಹಂಗ ನನ್ನ ಲವರ್ ಕರಿತಾ ಹೋಗದ. ಏ
ಪಂಚಮಿಗೆ ಬಂದಾಕಿ ಜೋಕಾಲಿ ಆಡಾಕಿ, ಜೋಕಾಲಿ ಆಡಾಕಿ, ಪಂಚಮಿ ಉಂಡಿನ ತಿನ್ನಾಕಿ.
ಜೋಕಾಲಿ ಆಡಕಿ ಏ ಹುಡುಗಿ.
ಹೊಡೆಯೊಂಬತ್ತ.